ಮೇಲುಕೋಟೆಯ ಚಲುವನಾರಾಯಣ ಸ್ವಾಮಿ. ಆ ಮೇಲುಕೋಟೆ ಚಲುವನಾರಾಯಣ ಸ್ವಾಮಿ ನಿಂತಹ ಬೆಟ್ಟವನ್ನ ಯಾದವಾದ್ರಿ ಅಂತನೂ ಕೂಡ ಕರೀತಾರೆ. ಅದೇ ರೀತಿಯಾಗಿ ಈ ಕ್ಷೇತ್ರವನ್ನ ವೇದಾದ್ರಿ ಅಂತ ಹೇಳಿ ಕರೆಯುವುದು ಕೂಡ ಉಂಟು. ಮೇಲುಕೋಟೆಯಲ್ಲಿ ವೇದಗಳ ಒಂದು ವಿಶೇಷವಾಗಿರ್ತಕ್ಕಂತಹ ಪಠಣ ಹಾಗೂ ಎಲ್ಲ ರೀತಿಯಾದಂತಹ ಅಧ್ಯಯನವೂ ಕೂಡ ನಡೀತದೆ. ಆದ್ದರಿಂದ ಆ ಮೇಲುಕೋಟೆ ಚಲುವನಾರಾಯಣ ಸ್ವಾಮಿಯ ಪ್ರತಿಕೃತಿಯನ್ನ ವಿಶೇಷವಾಗಿ ರಾಯರ ಸನ್ನಿಧಾನದಲ್ಲಿ ಇದನ್ನ ಬಂದ ಭಕ್ತರಿಗೆ ದರ್ಶನವನ್ನ ಮಾಡಿಸ್ಲಿಕ್ಕೋಸ್ಕರವಾಗಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇಷ್ಟು ದಿವ್ಯ ಭವ್ಯವಾಗಿರ್ತಕ್ಕಂತಹ ಆ ಮೇಲುಕೋಟೆ ಚಲುವನಾರಾಯಣ ಸ್ವಾಮಿಯ ಮೂರ್ತಿಯನ್ನ ನಾವಿಲ್ಲಿ ಕಾಣ್ತಾ ಇದ್ದೇವೆ. ಆ ಚಲುವನಾರಾಯಣ ಸ್ವಾಮಿ ನಮಗೆ ನಿಮಗೆಲ್ಲರಿಗೂ ಕೂಡ ಚಲುವನ್ನ ಅನುಗ್ರಹವನ್ನ ಮಾಡ್ಲಿ. ಬಹಳ ಸುಂದರವಾಗಿರ್ತಕ್ಕಂತಹ ಮೂರ್ತಿ ಅದು ಮೇಲುಕೋಟೆಯ ಚಲುವನಾರಾಯಣ ಸ್ವಾಮಿ. ಸೊ ಅಷ್ಟು ವಿಶೇಷವಾಗಿರ್ತಕ್ಕಂತಹ ಮೂರ್ತಿಯನ್ನ ನಾವು ರಾಯರ ಸನ್ನಿಧಾನದಲ್ಲಿ ಕಾಣ್ತಾ ಇದ್ದೇವೆ. ಸೊ ರಾಯರ ಅನುಗ್ರಹದಿಂದ ನಮಗೆ ಎಲ್ಲ ತೀರ್ಥಕ್ಷೇತ್ರಗಳ ದರ್ಶನ ಆಗಬೇಕು ಅಂತನ್ನೋದೇ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಒಂದು ವಿಶಿಷ್ಟವಾಗಿರ್ತಕ್ಕಂತಹ ಉದ್ದೇಶ. ಸೊ ಈ ಒಂದು ನಿರ್ಮಾಣವನ್ನ ಮಾಡಿದಂತಹ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರಿಗೆ ನಾವು ಅನಂತ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.